ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀರಾಘವಂ ದಶರಥಾತ್ಮಜಮಪ್ರಮೇಯಂ ಸೀತಾಪತಿರಘುಕುಲಾನ್ವಯರತ್ನದೀಪಂ ಆಜಾನುಬಾಹುಂ ಅರವಿಂದದಳಾಯತಾಕ್ಷಂ ರಾಮಂ ನಿಶಾಚರ ವಿನಾಶಕರಂ ನಮಾಮಿ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌ ಘಾಕರಾನಹಂ ವಾದಿರಾಜಗುರುನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಧೂರ್ಧಾರಿಧ್ವಾಂತರವಯೇ ವೈಷ್ಣವೇಂಧೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀ ಗುರುಭ್ಯೋ ನಮಃ. ಸಾಮಾನ್ಯವಾಗಿ ನಾವು Ramayana ದ ಎಲ್ಲ ಪಾತ್ರಗಳನ್ನು ನಾವು Valmiki ramayana ದಲ್ಲಿ ಕಂಡಿದ್ದೇವೆ. ಅಷ್ಟೇ ಅಲ್ಲದೆ Valmiki ramayana ಕ್ಕೆ ಸಾಕಷ್ಟು ಭಾಷ್ಯಾದಿ ಗ್ರಂಥಗಳು, ಭಾಷ್ಯಕಾರರು, ಅನುವಾದಕರು ಅನುವಾದ ಮಾಡಿದ್ದನ್ನು ನೋಡಿದ್ದೇವೆ. ಅಲ್ಲೂ ಸಾಕಷ್ಟು Ramayana ದ ಪಾತ್ರಗಳನ್ನು, ಅದರ ವ್ಯಕ್ತಿತ್ವವನ್ನು ನಾವು ಕಂಡಿದ್ದೇವೆ. ಅದರಲ್ಲೆಲ್ಲ ಬಹಳ ಒಂದು ಉತ್ತಮವಾದಂಥ ವ್ಯಕ್ತಿತ್ವ ನಾವು ಕಂಡುಬರುವ ವ್ಯಕ್ತಿತ್ವ ಅಂತಂದರೆ ವೀರಮಾತೆಯಾದಂಥ ಸೌಮಿತ್ರೆ ವ್ಯಕ್ತಿತ್ವ. ವಾಲ್ಮೀಕಿಗಳು Ramayana ದಲ್ಲಿ ಸೌಮಿತ್ರಿಯ ಕುರಿತು ಒಂದು ಮಾತನ್ನು ಹೇಳ್ತಾರೆ, ಧರ್ಮೇ ಸ್ಥಿತ ಸುಮಿತ್ರ ಅಂತ. ಯಾಕೆ ಮಾತನ್ನು ಹೇಳಿದ್ರು ವಾಲ್ಮೀಕಿಗಳು ಅಂತಂದರೆ, Ramayana ದಲ್ಲಿ ಕಂಡುಬರುವಂಥ ಅತ್ಯಂತ ಧರ್ಮನಿಷ್ಠಳಾದಂಥ ವ್ಯಕ್ತಿತ್ವ ಸುಮಿತ್ರೆಯದ್ದು. ಆಕೆ ವೀರಮಾತೆ ಅಂತಲೇ ಕರೆಸ್ಕೊಳ್ತಾಳೆ. ಯಾಕೆ? ಬಾಲ್ಯದಿಂದಲೂ ರಾಮನ ಬಾಲ್ಯಲೀಲೆಗಳನ್ನು ಕಣ್ತುಂಬಿಕೊಂಡಂತಹ ಮಾತೆ ಅವಳು. ತನ್ನ ಮಕ್ಕಳನ್ನು ರಾಮನ ಸೇವೆಗೆಂದೇ ಮೀಸಲಿಟ್ಟವಳು. ಆಕೆಯ ಸ್ವಭಾವ, ಆಕೆಯ ಪರಿ ನೋಡ್ತಿದ್ರೆ, ಆಕೆ ವ್ಯಕ್ತಿತ್ವವನ್ನು ಕೇಳ್ತಿದ್ರೆ ಎಂಥವರಿಗೂ ರೋಮಾಂಚನವಾಗತ್ತೆ. ಸುಮಿತ್ರೆಯನ್ನು, ಕೌಸಲ್ಯೆಯನ್ನು ದಶರಥ ತನ್ನ ಮರಣಕಾಲದಲ್ಲಿ ಕಡೆಗಣಿಸಿಬಿಟ್ಟಿದ್ದ. ಅವರ ಆದರವನ್ನು ಸ್ವೀಕರಿಸದೆ ಸದಾ ಕೈಕೆ ಅಂತಃಪುರದಲ್ಲಿ ತನ್ನ ನಿತ್ಯವಾಸನ್ನು ಮಾಡಿಕೊಂಡು ದಶರಥನು ಅವರಿಬ್ಬರನ್ನ ದೂರವೇ ಇಟ್ಟಿದ್ದ. ಎಂದೂ ಆ ದಶರಥನ ನಿಂದಿಸದಂತಹ ಮಹಾಪತಿವ್ರತೆ ಸುಮಿತ್ರೆ. ಕಾಡಿಗೆ ಹೊರಟಿದ್ದ ರಾಮನನ್ನ ತಡೆಯಲು ಬಹಳವಾಗಿ ಯತ್ನಿಸಿದ ಲಕ್ಷ್ಮಣನು ನಂತರ ರಾಮನೊಳಗೆ ಕಾಡಿಗೆ ಹೋದ. ಅವನು ಹೋಗಲಿಕ್ಕೆ, ಅವನು ತೆರಳಲಿಕ್ಕೆ ಅರುಣ್ಯ ಕೇಳಿದಾಗ ಈ ಸುಮಿತ್ರೆ ಏಕಚಿತ್ತದಿಂದ ಸಮ್ಮತಿಸ್ತಾಳೆ. ಈಕೆ ಅದಕ್ಕೆ ಪೂಜಾರ್ಹಳು ಅಂತ ಹೇಳೋದು. ಶುಷ್ಟಸ್ತ್ವಂ ವನವಾಸಾಯ ಸ್ವನುರಕ್ತ ಸುಹಜಹ್ವನೆ ರಾಮೆ ಪ್ರಮಾದಮ್ಮ ಕರ್ಷಿ ಪುತ್ರ ಭ್ರಾತರಿ ಗಚ್ಚತಿ ವ್ಯಾಸನೀವ ಸಮೃದ್ಧೋ ವಾ ಗತಿರೇಷ ತವಾನಘ ಅನ್ನೋ ಮಾತನ್ನು ಹೇಳ್ತಾಳೆ. ಏನು ಅಂದರೆ, ನಿನ್ನ ಜನ್ಮವು ವನವಾಸಕ್ಕಾಗಿಯೇ ಆಗಿದೆ ಲಕ್ಷ್ಮಣ, ಆದ್ದರಿಂದ ರಾಮನ ಸೇವೆಯೇ ನಿನ್ನ ಪರಮಧರ್ಮ ಅಂತ ಹೇಳ್ತಾಳೆ. ಕಷ್ಟವಾಗಲಿ ಸುಖವಾಗಲಿ ಏನೇ ಬರಲಿ ರಾಮನೇ ನಿನಗೆ ಗತಿ ಎಂದು ತಿಳಿ ಅಂತ ಒಂದು ಮಾತನ್ನು ಹೇಳಿ ಲಕ್ಷ್ಮಣಿಗೆ ಹರಿಸ್ತಾಳೆ. ನಮಿಸುತ್ತಿರುವ ಲಕ್ಷ್ಮಣನ ಕಂಡು ದುಃಖಿತಳಾದರೂ ಕೂಡ ಆ ದುಃಖವನ್ನು ಮನಸ್ಸಿನಲ್ಲೇ ನುಂಗಿಕೊಂಡು ಅವಳು ಹರಿಸಿ ಧೈರ್ಯದಿಂದ ಕಳಿಸಿಕೊಡ್ತಾಳೆ ಕಾಡಿಗೆ ಮಗನನ್ನು. ಇನ್ನೊಬ್ಬ ಕೌಸಲ್ಯ ಮಗನಿಗೋಸ್ಕರ ತನ್ನ ಮಗನನ್ನು ಕಾಡು ಪಾಲು ಮಾಡಲಿಕ್ಕೆ ಯಾವ ತಾಯಿ ತಾನೇ ಒಪ್ತಾಳೆ? ಸುಮಿತ್ರೆಯ ತ್ಯಾಗವನ್ನು ನೋಡಬೇಕು ನಾವು. ರಾಮಂ ದಶರಥಂ ವಿದ್ಧಿಮಾ ವಿದ್ಧಿ ಜನಕಾತ್ಮಜಾಂ ಅಯೋಧ್ಯಮಟವೀಂ ವಿದ್ಧಿಗಚ್ಚ ತಾತ ಯಥಾಸುಖಂ ಅಂತ. ಅಂದರೆ ರಾಮ ಸೀತೆಯರನ್ನು ನೀನು ತಾಯಿ ತಂದೆಯರಂತೆ ಕಾಣು, ಭಾವಿಸು, ಅರಣ್ಯವನ್ನೇ ಅಯೋಧ್ಯೆ ಎಂದು ತಿಳಿ, ಈಗ ಸುಖವಾಗಿ ಹೋಗಿ ಬಾ ಅಂತ ಹೇಳ್ತಾಳೆ. ಯಾರು ಮಗನನ್ನ ಕಳಿಸ್ಕೊಡ್ಬೇಕಾದ್ರೆ ಹುಷಾರಾಗಿ ಹೋಗಿ ಬಾ ಅಂತ ಹೇಳ್ತಾರೆ. ನೋಡಿ, ಸೌಮಿತ್ರಿ ಲಕ್ಷ್ಮಣನ ಕಳಿಸಿಕೊಡ್ಬೇಕಾದ್ರೆ ಸುಖವಾಗಿ ಹೋಗಿ ಬಾ ಅಂತ ಹರಿಸ್ತಾಳೆ. ಎಂಥ ಧೈರ್ಯಶಾಲಿ, ಎಂಥ ವ್ಯಕ್ತಿತ್ವ. ತಾಯಿ ಮಾತಿನಂತೆ ರಾಮನ ಸೇವೆಯಲ್ಲಿ ತೊಡಗಿರುವ ಲಕ್ಷ್ಮಣನ ಬಗ್ಗೆ ಸೀತೆ ಹೇಳುವ ಮಾತು ರೋಚಕವಾಗಿದೆ. ಮತ್ತ ಪ್ರಿಯತರೋ ನಿತ್ಯಂ ಭ್ರಾತ ರಾಮಸ್ಯ ಲಕ್ಷ್ಮಣ. ಅಂದರೆ ಇತ್ತ ಪತಿಯು ದುಡುಕಿ ಕೊಟ್ಟ ಮಾತಿಗೆ ಮಗನನ್ನು ಕಳೆದುಕೊಂಡ ದುಃಖದಿಂದ ಕೌಸಲ್ಯ ದಶರಥನನ್ನು ದೂಷಿಸ್ತಾ ಇದ್ದಾಳೆ. ಎಂಥ ತಪ್ಪು ಮಾಡಿದ್ರಿ ನೀವು, ಅವಳಿಗೆ ಕೊಟ್ಟ ಮಾತಿನಲ್ಲಿ ನಮ್ಮ ಹಿರಿಮಗ, ಇಡೀ ನಮ್ಮ ವಂಶಕ್ಕೆ ಹಿರಿಮಗ ಅವನು, ರಘುಕುಲಕ್ಕೆ ಹಿರಿಮಗನಾದಂಥ ರಾಮನನ್ನು ನೀವು ಕಳಿಸ್ತಾ ಇದ್ದೀರಲ್ಲ ಅಂತ ದೂಷಿಸ್ತಾ ಇದ್ದಾಳೆ. ಆದರೆ ಇತ್ತ ಸೌಮಿತ್ರಿ ಕೌಸಲ್ಯವನ್ನು ಸಂತೈಸ್ತಾ ಇದ್ದಾಳೆ. ಹರಿಸಂಕಲ್ಪ ನಡೆದೇ ತೀರುತ್ತೆ, ಹರಿಸಂಕಲ್ಪ ಏನು ನಿಶ್ಚಯವಾಗಿದೆಯೋ ಅದು ನಡೆದೇ ತೀರುತ್ತೆ ಎಂದು ನಿಶ್ಚಯಿಸಿ ಸೌಮಿತ್ರಿ ತಾಳ್ಮೆಯಿಂದ ವರ್ತಿಸ್ತಾಳೆ. ಇದನ್ನು ಧೈರ್ಯ ಹೇಳ್ತಾಳೆ ಕೌಸಲ್ಯಗೆ. ಹರಿಸಂಕಲ್ಪದಂತೆ ನಡೆಯುತ್ತೆ, ಬಿಟ್ಟು ಬಿಡು. ಆಕೆ ಧೈರ್ಯವನ್ನು ಮತ್ತೆ ನಿರೂಪಿಸುತ್ತದೆ. ಒಂದು ಕಡೆ ಅವಳಿಗೂ ದುಃಖ, ಕೌಸಲ್ಯಗೂ ದುಃಖ. ಕೌಸಲ್ಯ ಸಂತೈಸ್ತಾಳೆ. ಎಂಥ ವ್ಯಕ್ತಿತ್ವ ನೋಡಿ. ಮುಂದೆ ಪುತ್ರ ವಿಯೋಗದಿಂದ ದುಃಖಿತಳಾಗಿರೋ ಕೌಸಲ್ಯೆಯನ್ನ ತಣಿಸಲು ಅನೇಕ ಸಾಂತ್ವನದ ಮಾತುಗಳನ್ನು ಹೇಳ್ತಾಳೆ. ಎಂಥ ಸಾಂತ್ವನದ ಮಾತು! ನಾವು ಅವಳಿಗಿರುವ ತತ್ವನಿಷ್ಠೆಯ, ಭಗವಂತನ ಸಂಕಲ್ಪ, ಆದ ಮೇಲೆ ಅವಳಿಗಿರುವ ನಂಬಿಕೆ, ವಿಶ್ವಾಸ, ತಾಳ್ಮೆ, ಧೈರ್ಯ, ಸ್ಥೈರ್ಯ ಎಲ್ಲವನ್ನು ನಾವು ಸೌಮಿತ್ರ ವ್ಯಕ್ತಿತ್ವದಲ್ಲಿ ಕಾಣ್ತೇವೆ. ಅವಳು ಹೇಳ್ತಾಳೆ ಸೌಮಿತ್ರೆ ಕೌಸಲ್ಯಗೆ, ಎಲೆ ಆರ್ಯಳೆ, ನಿನ್ನ ಮಗ ಸಾಮಾನ್ಯ ಮನುಷ್ಯನಲ್ಲ, ಯಾಕಿಷ್ಟು ದುಃಖ ಪಡ್ತಿ? ಸಕಲ ಕಲ್ಯಾಣ ಗುಣ ಪರಿಪೂರ್ಣನಾದಂಥವನು, ಸಂಪನ್ನನಾದಂಥವನು, ಪುರುಷೋತ್ತಮನೇ ಅವನು.
ತವಾರ ಸದ್ಗುಣೈರ್ಯುಕ್ತ ಪುತ್ರ ಸಹ ಪುರುಷೋತ್ತಮ ಅಂತ ಹೇಳ್ತಾಳೆ. ನಿನ್ನ ಮಗ ಸಾಕ್ಷಾತ್ ಪುರುಷೋತ್ತಮ. ಸೂರ್ಯಸ್ಯಾಪಿ ಭವೇತ್ ಸೂರ್ಯೋ ಹಗ್ನೇರಗ್ನಿ ಪ್ರಭೋ ಪ್ರಭು ಪ್ರಿಯ ಶ್ರೀಶ್ಚ ಭವೇದ್ರಗ್ಯ ಕೀರ್ತ್ಯಾ ಕೀರ್ತಿ ಕ್ಷಮಾ ಕ್ಷಮಾ ಅಂತ ಹೇಳ್ತಾಳೆ. ಅಂದರೆ ಅರ್ಥ, ದೇವಿ ಶ್ರೀರಾಮ ಸೂರ್ಯನಿಗೆ ಸೂರ್ಯನ ಕಿರಣವಿದ್ದಂತೆ ಪ್ರಕಾಶಮಾನವಾಗಿ ಸೂರ್ಯನಿಗೆ ಅವನು ಸೂರ್ಯನ ಕಿರಣವನ್ನು ಬೇಕಾದರೆ ಕಮ್ಮಿಗೊಳಿಸಿಬಿಡ್ತಾನೆ. ಅವನ ಕಿರಣಗಳಿಂದ ಸೂರ್ಯನನ್ನು ಕಮ್ಮಿಗೊಳಿಸ್ತಾನೆ. ಅಂಥ ಸೂರ್ಯ ಅವನು. ಅಗ್ನಿಗೂ ಅಗ್ನಿಯನ್ನೇ ದಹಿಸುವಂತಹ ಅಗ್ನಿ, ಪ್ರಳಯಾಗ್ನಿ ಅವನು. ಅವನು ಪ್ರಭುಗಳಿಗೂ ಪ್ರಭು, ಒಡೆಯ ಅವನು. ಲಕ್ಷ್ಮಿಗೂ ಉತ್ತಮ ಶ್ರೀ ಅವನು. ಕ್ಷಮೆಗೂ ಕ್ಷಮೆಯಂತಿರುವವನು. ಇಷ್ಟೇ ಅಲ್ಲ, ದೈವತಂ ದೈವತಾನಾಂಚ ಭೂತಾನಾಂ ಭೂತಸಮ್ಮತ ತಸ್ಯಕೆ ಹೈಗುಣ ದೇವಿವನೇ ವಾಪ್ಯಾ ಥವ ಪುರೇ ಅಂತ ಹೇಳ್ತಾರೆ. ಅಂದರೆ ಇಷ್ಟೇ ಅಲ್ಲ, ಅವನು ದೇವತೆಗಳು ದೇವತೆಯಾಗಿದ್ದಾನೆ, ಪ್ರಾಣಿಗಳಿಗೂ ಉತ್ತಮ ಪ್ರಾಣನಾಯಕ ಅವನು. ಅವನು ಕಾಡಿನಲ್ಲಿರಲಿ, ನಗರದಲ್ಲಿರಲಿ, ಎಲ್ಲಿರಲಿ, ಯಾವ ಚರಾಚರ ಪ್ರಾಣಿಯೂ ಅವನಿಗೆ ಪ್ರಾಣಿಗಳಿಂದ, ಯಾವ ದುಷ್ಟ ಪ್ರಾಣಿಗಳಿಂದ, ಕ್ರೂರ ಪ್ರಾಣಿಗಳಿಂದ, ಯಾವುದೇ ನಿಶಾಚರ ಪ್ರಾಣಿಗಳಿಂದ, ಯಾವುದರಿಂದಲೂ ಅವನಿಗೆ ದೋಷ ಬರಲಿಕ್ಕೆ ಸಾಧ್ಯವಿಲ್ಲ. ಪುತ್ರಸ್ಥೇ ವರದ ಕ್ಷಿಪ್ರಮಯೋಧ್ಯಾಂ ಪುನರಾಗತ ಕರಾಭ್ಯಾಂ ಮೃದುಪೀನಾಭ್ಯಾಂ ಚರಣೌ ಪೀಡಯಿಷ್ಯತಿ ಅಂತ ಹೇಳ್ತಾಳೆ ಸೌಮಿತ್ರ ಕೌಸಲ್ಯ. ಎಂಥ ಮಾತು ನೋಡಿ. ನಿನ್ನ ಪುತ್ರನಾದ ರಾಮನು ಶೀಘ್ರವೇ ಅಯೋಧ್ಯೆಗೆ ವಾಪಸ್ ಬರ್ತಾನೆ, ಹಿಂತಿರುಗಿ ಬರ್ತಾನೆ. ತನ್ನ ಕೋಮಲ ಕರಗಳಿಂದ ನಿನ್ನ ಪಾದಗಳನ್ನು ಒತ್ತುತ್ತಾನೆ, ಸಮಾಧಾನ ಮಾಡ್ಕೋ, ಇದು ನಿಶ್ಚಿತವಾಗಿ ನಾನು ಹೇಳ್ತಾ ಇದ್ದೀನಿ, ಇದು ನಡೆಯುತ್ತೆ, ಭಯಪಡಬೇಡ ಅಂತ ಧೈರ್ಯ ಹೇಳ್ತಾಳೆ. ರಾಮನ ಬಗ್ಗೆ ಸಂತೈಸ್ತಾಳೆ ಕೌಸಲ್ಯಗೆ. ತನ್ನ ಮಗನೂ ಹೋಗ್ತಾ ಇದ್ದಾಳೆ ಅನ್ನೋದು ಅವಳು ಗೊತ್ತು, ಆದರೂ ತನ್ನ ದುಃಖವನ್ನು ನುಂಗಿಕೊಂಡು ಕೌಸಲ್ಯಕ್ಕೆ ಸಮಾಧಾನ ಮಾಡ್ತಾಳಲ್ಲ. ತನ್ನ ಮಗನನ್ನು ರಾಮನ ಸೇವೆಗೆಂದು ಕಾಡಿಗೆ ಕಳುಹಿಸಿ ರಾಮನ ತಾಯಿಯನ್ನು ಸಂತೈಸಿ ಕಷ್ಟದಲ್ಲೂ ಸ್ಥೈರ್ಯವನ್ನು ತೋರಿತಾಳೆ. ನಿಜವಾಗಲೂ Ramayana ದಲ್ಲಿ ಕಂಡುಬರುವ ವೀರಮಾತೆ ಅಂದರೆ ಸೌಮಿತ್ರೆ, ತಪ್ಪಾಗಲಾರದು. ಅದಕ್ಕೆ ವಾಲ್ಮೀಕಿಗಳು ಸೌಮಿತ್ರೆಯನ್ನು ಸಂಬೋಧಿಸುವಾಗ ಧರ್ಮೇ ಸ್ಥಿತ ಸುಮಿತ್ರ ಅಂತ ಹೇಳ್ತಾರೆ. ಅದಕ್ಕೆ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ತರಬೇಕು ಅಂತ ಅನ್ನಿಸ್ತು. ಶ್ರೀಕೃಷ್ಣಾರ್ಪಣ.